ನಿನ್ನೆ ಮನೇಲಿ ಸಾಕಷ್ಟು ನಡೆದಿದೆ. ಉತ್ತಮ ಸೂರಜಿಗೆ ಸೇರಿದೆ, ಕಳಪೆ ಅಶ್ವಿನಿ ಅವ್ರಿಗೆ ಹೋಗಿದೆ ಆ್ಯಂಡ್ ಅಭಿಷೇಕ್ ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ನಾನಿವತ್ತು ಮಾತಾಡ್ತಿರೋಂಥ ವಿಷಯ, ಕ್ಯಾಪ್ಟನ್ಸಿ ಕಂಟೆನ್ ಕಂಟೆಂಡರ್ ಆಗಿ ಅಭಿಷೇಕ್ ಸೆಲೆಕ್ಟ್ ಆದಮೇಲೆ ಗಿಲ್ಲಿನ ಸಪೋರ್ಟಿಗೆ ತೊಗೊತಾರೆ ಟು ಡಿಸ್ಟ್ರಾಕ್ಟ್ ಅಶ್ವಿನಿ. ಅಶ್ವಿನಿನ ಡಿಸ್ಟ್ರಾಕ್ಟ್ ಮಾಡಬೇಕು ಅಂತ ಆದಾಗ ಗಿಲ್ಲಿ ಆ್ಯಂಡ್ ಕಾವ್ಯ ಅವರ ವರ್ತನೆ ಏನಿದೆ, ಆ ಡಿಸ್ಟ್ರಾಕ್ಷನ್ ಪ್ರೋಸೆಸ್ ಏನಿದೆ, ಅದು ತುಂಬಾ ಚೆನ್ನಾಗೇ ಶುರು ಆಯಿತು. ತುಂಬ ತಮಾಷೆಯಲ್ಲಿ ಶುರು ಮಾಡಿದ್ರು. ಬಟ್ ಅದೆಲ್ಲೋ ಹೋಗ್ತಾ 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 ಅತಿರೇಕ ಆಯಿತು ಅಂತ ನನಗೆ ಆ್ಯಸ್ ಅ ವ್ಯೂವರ್ ನನಗೆ ಅನ್ನಿಸ್ತು. ಇಷ್ಟೊಂದೆಲ್ಲ ಬೇಕಾಗಿರಲಿಲ್ಲ. ತುಂಬಾ ಪರ್ಸ್ನಲ್ ಆಗಿ ಒಂದಷ್ಟು ಟಾಂಟ್ಸ್ಗಳು ಬರ್ತಾಯಿತ್ತು. ಸೊ ಡಿಸ್ಟ್ರಾಕ್ಷನ್ ಮೋಡ್ ಹೋಗಿ ತುಂಬಾ ಟಾಂಟಿಂಗ್ ಮೋಡ್ಗೆ ಹೊರಟೋಯ್ತು ಅಂತ ಅನ್ನಿಸ್ತು. ಸೊ ಇಷ್ಟೆಲ್ಲ ಆದಮೇಲೆ ಗಿಲ್ಲಿಯವರು ಒಂದು ಕ್ಷಮೆಯನ್ನು ಕೇಳಬೇಕಿತ್ತು. ಗೇಮ್ಗಷ್ಟೇ ಮಾಡಿದ್ದು ನಾನು, ಗೇಮಿಂದ ಆಚೆ ಇದು ನನಗೇನು ಇಲ್ಲ ಪರ್ಸ್ನಲಿ ಅಂತ. ಇದನ್ನು ಅವ್ರು ಕೇಳಿಬಿಟ್ಟಿದ್ರೆ ಅವ್ರು ತುಂಬ ದೊಡ್ಡವರಾಗ್ತಿದ್ರು. ಬಟ್ ಅವ್ರು ಅದನ್ನು ಮಾಡಲ್ಲ. ರಕ್ಷಿತ್ ಅವ್ರು ಬಂದು ಹೇಳ್ತಾರೆ ಕೂಡ, ಕೇಳ್ತಾರೆ ಕೂಡ, ನೀವು ಸಾರಿ ಕೇಳಿದ್ರಾ, ಕೇಳಬೇಕಿತ್ತು ಅಂತ. ಆವಾಗ ವಾದಿಸ್ತಾರೆ, ಇಲ್ಲ ಇಲ್ಲ ನಾನು ಕೇಳೋದಿಲ್ಲ ಅಂತ. ಬಟ್ ಅದೇ ಯಾವಾಗ ಅಶ್ವಿನಿ ತೀರಾ ಅಳ್ತಿದ್ರು ಅಂತ ಗೊತ್ತಾದಾಗ ಹೋಗಿ ಸಾರಿಯನ್ನು ಕೇಳ್ತಾರೆ. ಸೊ ಎಲ್ಲೋ ಒಂದು ಕಡೆ ಗಿಲ್ಲಿ ನಿನ್ನೆ ನಡ್ಕೊಂಡಂಥ ರೀತಿ ನನಗೆ ತುಂಬ ಬೇಜಾರಾದ ಕಾರಣ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಿಮಗೇನು ಅನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ, ಕಾಯ್ತಾ ಇರ್ತೀನಿ.